Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ಮೂರನೇ ಪ್ರಶ್ನೆ, ದಹನವು ಯಾವಾಗಲೂ ಅಂತ ಕೇಳಿದ್ದಾರೆ. ದಹನವು ಯಾವಾಗಲೂ ಯಾವ ರೀತಿಯಾದಂತಹ ಕ್ರಿಯೆ ಅನ್ನುವಂತಹ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಎ ಅನ್ನ ಬಹಿರುಷ್ಣಕ ಕ್ರಿಯೆ, ಬಿ ಅಂತರುಷ್ಣಕ ಕ್ರಿಯೆ, ಸಿ ಜ್ವಾಲೆಯನ್ನು ಕೊಡುವುದು, ಡಿ ಬಾಷ್ಪಶೀಲವಲ್ಲದ ಕ್ರಿಯೆ. ಬಹಿರುಷ್ಣಕ, ಬಹಿರಂದ್ರೆ ಏನು? ಹೊರಗೆ, ಉಷ್ಣವನ್ನ ಹೊರಗಡೆ ಬಿಡುಗಡೆ ಮಾಡುವಂಥದ್ದು, ಅದನ್ನ ಬಹಿರುಷ್ಣಕ ಕ್ರಿಯೆ ಅಂತ ಕರೀತಾರೆ. ಅಂತರುಷ್ಣಕ ಕ್ರಿಯೆ ಅಂದ್ರೆ ಅಂತರಂದ್ರೆ ಒಳಗೆ, ಉಷ್ಣವನ್ನ ಒಳಗಡೆ ಎಳ್ಕೊಳ್ಳುವಂಥದ್ದು ಅಂತರುಷ್ಣಕ ಕ್ರಿಯೆ. ಜ್ವಾಲೆಯನ್ನ ಕೊಡುವುದು, ಜ್ವಾಲೆ ಅಂದ್ರೆ ಇದೆ ಅಲ್ಲ, ಇದನ್ನ ಜ್ವಾಲೆ ಅಂತ ಕರೀತಾರೆ. ಬಾಷ್ಪಶೀಲವಲ್ಲದ ಕ್ರಿಯೆ, ಬಾಷ್ಪಶೀಲ ಅಂದ್ರೇನು? ಈಗ ವೋಲಟೈಲ್ ಅಂತ ಹೇಳ್ತೀವಲ್ಲ, ಅದು ಬಾಷ್ಪಶೀಲ ಅನ್ನೋದಕ್ಕೆ. ಅಂದ್ರೆ ಈಗ ಅದು ಅನಿಲವಾಗಿ ಆವಿಯಾಗಿ ಹೋಗುವಂಥದ್ದು, ಅದನ್ನ ಬಾಷ್ಪಶೀಲ ಅಂತ ಕರಿತೀವಿ. ಈಗ ನೋಡೋಣ ನಾವಿಲ್ಲಿ ಬಹಿರುಷ್ಣಕ ಕ್ರಿಯೆ. ಈಗ ಇಲ್ಲಿ ನೋಡಿ, ಈ ಚಿತ್ರವನ್ನ ನೋಡಿದ್ರೆ ಒಂದಿಷ್ಟು ಜನ ಇಲ್ಲಿ ಬೆಂಕಿ ಕಾಯಿಸ್ತಾ ಕೂತ್ಕೊಂಡಿದ್ದಾರೆ ಅಲ್ವಾ? ಬೆಂಕಿ ಕಾಯಿಸುವಾಗ ಬೆಚ್ಚಗಿನ ಅನುಭವ ಆಗುತ್ತೆ, ಚಳಿ ಚಳಿ ಅನುಭವ ಆಗುತ್ತೆ, ಬೆಚ್ಚಗಿನ ಅನುಭವ ಆಗುತ್ತೆ. ಯಾಕೆ? ಯಾಕೆಂದ್ರೆ ಉಷ್ಣ ಹೊರಗ್ ಬರ್ತಾ ಇದೆ, ಹೊರಗ್ ಬಂದು ನಮ್ಗೆಲ್ಲ ಆ ಉಷ್ಣದ ಪ್ರಭಾವ ತಾಕ್ತಾ ಇದೆ. ಹಾಗಾಗಿ ಇದು ಬಹಿರುಷ್ಣಕ ಕ್ರಿಯೆ. ಯಾವಾಗಲೂ ದಹನ ಏನಿರ್ತದೆ ಅದು ಬಹಿರುಷ್ಣಕ ಕ್ರಿಯೆಯೇ ಆಗಿರ್ತದೆ. ಇದು ಸರಿಯಾದ ಉತ್ತರ. ಅಂತರುಷ್ಣಕ ಕ್ರಿಯೆ ಅಂದ್ರೆ ಈಗ ಹುಡುಗಿಯರು ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡಿರ್ತೀರಿ, ಅದನ್ನ ರಿಮೂವ್ ಮಾಡ್ಕೊಳ್ಳುವಾಗ ನೇಲ್ ಪಾಲಿಶ್ ರಿಮೂವರ್ ಅಂತ ಉಪಯೋಗಿಸ್ತೀವಿ ಅಲ್ವಾ? ಅದನ್ನ ಕೈಗೆ ತಾಕ್ಸಿದ ತಕ್ಷಣ ನಮಗೆ ಬಿಸಿ ಬಿಸಿ ಅನುಭವ ಆಗ್ತದಾ? ಇಲ್ಲ, ತಣ್ಣಗಿನ ಅನುಭವ ಆಗ್ತದಲ್ವಾ? ಅದು ಅಂತರುಷ್ಣಕ ಕ್ರಿಯೆ. ಅದು ಆವಿಯಾಗ್ಲಿಕ್ಕೋಸ್ಕರ ನಮ್ಮ ದೇಹದ ಉಷ್ಣವನ್ನ ಬಳಸ್ಕೊಂಡಿರ್ತದೆ, ಆವಿಯಾಗತ್ತೆ. ಹಾಗಾಗಿ ಇದು ಅಂತರುಷ್ಣಕ ಕ್ರಿಯೆ, ಅದು ಉಷ್ಣವನ್ನ ಎಳ್ಕೊಬಿಡ್ತದೆ. ಜ್ವಾಲೆಯನ್ನು ಕೊಡುವುದು, ಯಾವಾಗ್ಲೂ ದಹನ ಜ್ವಾಲೆಯನ್ನ ಕೊಡ್ಬೇಕು ಅಂತಿಲ್ಲ. ನೀವು ಕಲ್ತಿದ್ದೀರಿ, ಕಲ್ಲಿದ್ದಲಿನಲ್ಲಿ ಜ್ವಾಲೆ ಉಂಟಾಗುವ ದಹನ ಅಂತಲೇ ಕರೆಯುವಂಥದ್ದು. ಜ್ವಾಲೆ ಕೂಡ ಎಲ್ಲ ಸಮಯದಲ್ಲೂ ಸಾಧ್ಯ ಇಲ್ಲ. ಹಾಗೆ ಬಾಷ್ಪಶೀಲವಲ್ಲದ ಕ್ರಿಯೆ ಇಲ್ಲ, ಇದು ಬಾಷ್ಪಶೀಲವಾಗಿರ್ತದೆ ಕೆಲವೊಂದು ಸಂದರ್ಭದಲ್ಲಿ. ಯಾವಾಗ ಜ್ವಾಲೆಯನ್ನ ಕೊಡ್ತಿರ್ತದಲ್ಲ ಅವಾಗ ಬಾಷ್ಪಶೀಲ ವಸ್ತುಗಳನ್ನ ಬಾಷ್ಪಶೀಲ ವಸ್ತುಗಳನ್ನ ಬಿಡುಗಡೆ ಮಾಡ್ತಿರ್ತದೆ. ಈಗ ಸೀಮೆ ಎಣ್ಣೆಯನ್ನ ಉರಿಸಿದ್ರೆ ಅದರಿಂದ ಬಾಷ್ಪಶೀಲವಾದಂತಹ ವಸ್ತುಗಳು ಉಂಟಾಗ್ತದೆ, ಹಾಗಾಗಿಯೇ ಅಲ್ಲಿ ಜ್ವಾಲೆ ಉಂಟಾಗ್ತದೆ. ಅಂದ್ರೆ ಆವೀಕರಣಗೊಳ್ಳುವಂಥದ್ದು, ಬಾಷ್ಪಶೀಲ ಅಂದ್ರೆ ಆವೀಕರಣಗೊಳ್ಳುವಂಥದ್ದು ಅಂತ ಇಟ್ಕೊಳ್ಳಿ, ನಿಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭ ಆಗಿರ್ತದೆ. ಅಲ್ಲಿ ಸಣ್ಣ ವ್ಯತ್ಯಾಸ ಅಷ್ಟೇ ಇರೋದು ಆವೀಕರಣ ಮತ್ತೆ ಬಾಷ್ಪಶೀಲದಲ್ಲಿ, ವೆರಿ ಸ್ಮಾಲ್, ಹಾಗಾಗಿ ತೊಂದರೆ ಇಲ್ಲ. ನಮ್ಮ ಉತ್ತರ ಏನಿದೆ ಅದು ಎ ಬಹಿರುಷ್ಣಕ ಕ್ರಿಯೆ, ಇದು ಸರಿಯಾದ ಉತ್ತರವಾಗಿರ್ತದೆ. Thank you.